ಅದು ಅವ್ರ ಆರೋಗ್ಯದ ಮೇಲೆ ಯಾವ ರೀತಿ ಬೇಕಾದ್ರೆ ಪರಿಣಾಮ ಬೀರ್ಬೋದು. ಅದೇ ಮತ್ತೀಗ ಹೆಂಡತಿಯಾಗಿ ಅವಳು ಕರ್ತವ್ಯ ಮಾಡಬಾರ್ದಾ? ಇದೊಳ್ಳೆ ಕತೆ ಆಯ್ತಲ್ಲ. ಹೆಂಡತಿ ಕರ್ತವ್ಯ ಮಾಡಬಾರ್ದು ಅಂತಲ್ಲ, ಅದು ಇಂಥ ಪರಿಸ್ಥಿತಿಲಿ ಅರ್ಥ ಮಾಡ್ಕೋಬೇಕು ನೀವು. ಅವ್ರಿಗೆ ಯಾವುದು ನೆನಪಿನ ಶಕ್ತಿ ಕೂಡ ಇಲ್ಲ. ಅದು ಅಲ್ಲದೆ ಅವರು ನಿಮ್ಮನ್ನ ಅವ್ರ ಹೆಂಡತಿ ಅಂತ ಅವ್ರಿನ್ನೂ ಸ್ವೀಕಾರ ಮಾಡಿಲ್ಲ. ಅವ್ರಿಗೆ ಹಳೇದೆಲ್ಲ ಮರ್ತೋಗಿದೆ. ಇಂಥ ಸಮಯದಲ್ಲಿ ನೀವು ಹೋಗಿ ನಾನು ನಿನ್ನ ಹೆಂಡತಿ, ನಾನು ನಿನ್ನ ಹೆಂಡತಿ ಅಂತ ಬಲವಂತ ಮಾಡೋದು, ಆಮೇಲೆ ಬಲವಂತದಿಂದ ಪ್ರೀತಿ ಕೊಡ್ಬೋದು ಹೊರತು ಪ್ರೀತಿನ ಪಡ್ಕೊಳಕ್ಕಾಗಲ್ಲ. ಹೌದು ತಾನೆ? ಅದಕ್ಕೆ ಎಷ್ಟು ದಿನ ಅಂತ ನಾನು ಕಾಯ್ಬೇಕು, ಎಷ್ಟು ದಿನ ಅಂತ? ನನ್ನ ಮಗ ಪ್ರತಿದಿನ ಕೇಳ್ತಾನೆ ಇದ್ದಾನೆ, ಅಮ್ಮ ಅಪ್ಪನ ಹತ್ರ ಹೋಗೋಣ, ಅಪ್ಪನ ಜೊತೆ ಆಟ ಆಡ್ಬೇಕು ಅಂತ. ಆದ್ರೆ ಇವ್ರು ನೋಡ್ರೆ ಇಂಥ ಪರಿಸ್ಥಿತಿ, ನನ್ನನ್ನು ಮಾತಾಡ್ಸಲ್ಲ, ಈ ಕಡೆ ಮಗುನೂ ಮಾತಾಡ್ಸಲ್ಲ. ಆ ಚಿಕ್ಕ ಮಗು ಮೇಲೆ ಏನ್ ಪರಿಣಾಮ ಬೀರ್ಬೋದು ಗೊತ್ತಿದ್ಯಾ? ಗೊತ್ತಿದೆ. ಏನ್ ಮಾಡೋಕ್ಕಾಗುತ್ತೆ ಸಮಯ? ಹೇಗೋ ಅವರು ಹುಷಾರಾದ್ರೆ ಸಾಕಲ್ವಾ? ಅವ್ರು ಇವಾಗ ಗುಣ ಆಗೋದು ತುಂಬಾ ಮುಖ್ಯ ಆಗುತ್ತೆ. ನೀವು ಇದೇ ರೀತಿ ಬಲವಂತದಿಂದ ಏನ್ ಮಾಡಕ್ ಹೋದ್ರೂ ಅದು ಮತ್ತೆ ನಿಮ್ಗೆ ರಿವರ್ಸ್ ಆಗುತ್ತೆ ನೋಡಿ. ತುಂಬಾ ನೀವೇ ಮತ್ತೆ ಮತ್ತೆ ಮನ್ಸಿಗೆ ಬೇಜಾರು ಮಾಡ್ಕೋಬೇಕಾಗತ್ತೆ. ನಂಗೆ ಡಾಕ್ಟರ್ ಹೇಳಿದ್ದಾರೆ, ಅವ್ರ ನೆನಪಿನ ಶಕ್ತಿ ತಾನಾಗೆ ಬರೋವರೆಗೂ ಅವ್ರಿಗೆ ಯಾವ ವಿಷಯದಲ್ಲೂ ಬಲವಂತ ಮಾಡಬಾರ್ದು, ಫೋರ್ಸ್ ಮಾಡಬಾರ್ದು, ಮತ್ತೆ ಒತ್ತಡ ಕೊಡಬಾರ್ದು ಅಂತ. ಅದು ಅವ್ರ ಆರೋಗ್ಯದ ಮೇಲೆ ಯಾವ ರೀತಿ ಬೇಕಾದ್ರೆ ಪರಿಣಾಮ ಬೀರ್ಬೋದು. ಸದ್ಯಕ್ಕೆ ಅವ್ರ ಬದುಕು ಬಂದಿರೋದೇ ಹೆಚ್ಚು. ಅದು ಸಮಾಧಾನ ಇಲ್ವಾ ನಿಮಗೆ? ಅಯ್ಯೋ ಭಗವಂತ, ಅಲ್ಲ ಏನಂತ ಹೇಳಿ ನಾನು, ಅಯ್ಯೋ ನನಗೇನು ಮಾಡ್ಬೇಕಂತಾನೆ ಗೊತ್ತಾಗ್ತಿಲ್ಲ. ಅಲ್ಲ ಕಣವ, ಮತ್ತಿವಾಗ ಏನು ಮಾಡ್ಬೇಕಂತ ಡಾಕ್ಟ್ರೇನೋ ಹೇಳ್ಬಿಡ್ತಾರಪ್ಪ, ಹಂಗೆ ಹಿಂಗೆ ಪುಟ್ಕೋಸಿ ಅಂತ. ಒಳ್ಳೆ ಡಾಕ್ಟ್ರನ್ನ ತಗೊಬಂದು, ಹಾ ಇಲ್ಲ ಸೊಸೆ ನನ್ನ ಮೊಮ್ಮಗ ಕಣ್ಣೀರು ಹಾಕ್ತಾವ್ರೆ, ನೋಡೋಕ್ಕಾಗ್ತಿಲ್ಲ. ಆ ನನ್ನ ಮಗಗೆ ನೆನಪಿನ ಶಕ್ತಿ ಗೊತ್ತಿಲ್ಲ. ಅದ್ರಾಗ ಬೇರೆ ಯಾವಾಗ ನೋಡು ನಿನ್ನ ಹೆಸ್ರೇ ಕೂಗ್ತಿರ್ತಾನೆ. ನನ್ನ ಸೊಸೆಗೆ ಎಷ್ಟು ಬೇಜಾರಾಗ್ತದೆ ಗೊತ್ತಾ? ಹೇಳ್ಕೊಳ್ತಿಲ್ಲ ಅಷ್ಟೇ ನಿಂತ್ರ ನಾವು. ಯಾವಾಗ ನೋಡ್ರಿ ಹೆಂಡ್ತಿನ ಬಿಟ್ಬಿಟ್ಟು ಬೇರೆ ಹೆಂಗ್ಸನ್ ಕರ್ಕೊಂಡು ಕೂತ್ಕೊಂಡ್ರೆ, ನೆನ್ಸ್ಕೊಂಡು ಕೂತ್ಕೊಂಡ್ರೆ ಯಾವಾಗ ಪಕ್ಕದಲ್ಲಿರುವಂತ, ಹಾಂ ಹೆಂಡ್ತಿ ಅದವಳು ಅವಳು ಕಟ್ಕೊಂಡಿರೋಳು, ಅವಳಿಗೆ ಎಷ್ಟು ನೋವಾಗ್ಬಾರ್ದು. ಹಾಂ ಅರ್ಥ ಮಾಡ್ಕೊಂಡಿದ್ಯೇನು ನೀನು? ಬಿಡ್ಬಿಡು, ನೀನು ನೋಡ್ತಿದ್ರೆ ಹಿಂದೆ ಮುಂದೆ ಯಾರಿಲ್ಲ ಅಂತ ಕಾಣ್ತದೆ. ಹಾಂ ಎಲ್ಲ ಎಲ್ಲೋ ಹೆಂಗೋ ಒಂದು ಮನೆ ಸಿಕ್ತು ಟಿಕಾಣಿ ಹಿಡ್ಕೊಂಡು ಕೂತ್ಕೊಳ್ಳೋಕೆ, ಇಲ್ಲೇ ಕೂತ್ಕೊಂಡ್ಬಿಡೋಣ ಗೂಟ ಹೊಡ್ಕೊಂಡು ಅಂತಾನ. ಆಂಟಿ ಹಂಗೆಲ್ಲ ಮಾತಾಡ್ಬಿಡಿ ನನ್ನ ಬಗ್ಗೆ, ನನಗೂ ಫ್ಯಾಮಿಲಿ ಇದೆ. ಏನೋ ಒಬ್ರು ಸಹಾಯ ಆಗ್ಲಿ ಅಂತ ಇಲ್ಲಿದ್ದೀನಿ ಅಷ್ಟೇ, ನನಗೇನು ಮನೆ ಮಠ ಇಲ್ಲ ಅನ್ಕೊಂಡಿದ್ದೀರಾ? ಹಾಂ ಬಿಡು, ನಾನು ಬಂದಾಗಿಂದ ನೋಡ್ತಿದ್ದೀನಿ, ನಿಮ್ಮ ಮನೆಯಿಂದ ಒಂದು ಫೋನ್ ಮಾಡಿಲ್ಲ ಏನಿಲ್ಲ, ನೀನು ಹುಡ್ಕೊಂಡು ಹುಡ್ಕೊಂಡೇನು ಬಂದಿಲ್ಲ. ಅಲ್ಲ ಅಲ್ಲ, ಒಂದು ಹೆಣ್ಣು ಮಗ ಆಗಿ ಮನೆಗೆ ಹೋಗ್ದಂಗೆ 2 ದಿನದಿಂದ ಇಲ್ಲೇ ಇದೆಯಲ್ಲ ನೀನು. ನಿಮ್ಮ ಮನೆಗೆ ಅದೇನು ಕಾಳಜಿ ವಹಿಸೋರೆ? ಹೆಣ್ಮಗನ ಇಲ್ಲಿ ಬೀದಿಗೆ ಬಿಟ್ಬಿಟ್ಟು, ಹಾಂ ನೀನು ಎಂಥವ್ರು ಹೇಳು ನಿಮ್ಮ ಅಪ್ಪ ಅಮ್ಮ? ಆಂಟಿ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಹಂಗೆಲ್ಲ ಮಾತಾಡಬೇಡಿ, ಅವ್ರು ಭಾಳ ತುಂಬ ಒಳ್ಳೆಯವರು. ಸದ್ಯಕ್ಕೆ ನಾನು ಮನೇಲಿರ್ಲಿಲ್ಲ, ನಾನು PGನಲ್ಲಿದ್ದೆ, ಹಾಗಾಗಿ ನಾನು ಇಲ್ಲಿದ್ದೀನಿ ಅಷ್ಟೇ. ನಮ್ಮ ಅಪ್ಪ ಅಮ್ಮಂಗೆ ಇದು ಯಾವುದು ಗೊತ್ತಿಲ್ಲ. ಗೊತ್ತಿಲ್ಲದ ಮೇಲೆ ಅವ್ರು ಯಾಕೆ ಹುಡ್ಕೊಂಬರ್ತಾರೆ, ಯಾಕೆ ಫೋನ್ ಮಾಡ್ತಾರೆ? PG ನಂಗೂ ಗೊತ್ತೇಳು PG ಇರೋ ಹುಡುಗಿರು ಹೆಂಗಿರ್ತಾರೆ ಅಂತ. ಅಯ್ಯಯ್ಯಪ್ಪ, ಹೇಳೋರಿಲ್ಲ ಕೇಳೋರಿಲ್ಲ. ಓಕೆ ಅಂದ್ರೆ ಆಂಟಿ ನಿಮ್ಮ ಮಾತಿನ ಅರ್ಥ ಏನು? ನಾನು ಇಲ್ಲಿಂದ ಹೋಗ್ಬೇಕು ಅಂತನಾ? ನಾನು ಇಲ್ಲಿಂದ ಹೋದ್ರೆ ಅದ್ರ ಪರಿಣಾಮನೇ ಬೇರೆ ಆಗಿರುತ್ತೆ ನೋಡಿ. ಆಮೇಲೆ ನೀವು ನಿಮ್ಮ ಮಗನ ಆದಷ್ಟು ಬೇಗ ಕಳ್ಕೊತೀರಾ.
ಏನು ಏನ್ ಹೇಳ್ತಿದ್ದೀರಾ ನೀವು? ಹೌದು ಶಿಲ್ಪ, ಅವ್ರಿಗೆ ಇವಾಗ ನಾನೇ ಪ್ರಪಂಚ ಆಗ್ಬಿಟ್ಟಿದ್ದೀನಿ. ಅವ್ರ ಮಾತುಗಳ ನೀನು ಕೇಳಿಸ್ಕೊಂಡಿದ್ಯೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ಅವ್ರು ಇವಾಗ ನನ್ನನ್ನು ತುಂಬ ಹಚ್ಕೊಂಡಿದ್ದಾರೆ. ನಾನು ಇಂಥ ಸಮಯದಲ್ಲಿ ಅವರಿಂದ ದೂರ ಹೋಗ್ಬಿಟ್ರೆ ಅವರು ಮೆಂಟಲಿ ಯಾವ ಥರ ಬೇಕಾದರೂ ಪರಿಣಾಮ ಬೀರ್ಬೋದು ಅವ್ರ ಮೇಲೆ. ಇಲ್ಲಾಂದರೆ ಮನೆ ಬಿಟ್ಟೆ ಹೋಗ್ಬಿಡ್ಬೋದು, ಇಲ್ಲ ಅಂತಂದ್ರೆ ಏನು ಬೇಕಾದರೂ ಆಗ್ಬೋದು ಅವ್ರ ಆರೋಗ್ಯ ಸಮಸ್ಯೆಯಲ್ಲಿ. ನಾನು ಅವ್ರ ಜೊತೆಲಿ ಇದ್ಕೊಂಡು ಅವ್ರ ಆರೋಗ್ಯನ ಸರಿ ಮಾಡಬೇಕು ಅಂತ ನೋಡ್ತಾ ಇದ್ದೀನಿ, ಇರೋ ಪರಿಸ್ಥಿತಿನ ಅವ್ರಿಗೆ ಅರ್ಥ ಮಾಡಿಸ್ಬೇಕು ಅಂತ ನೋಡ್ತಿದ್ದೀನಿ. ಆದರೆ ನೀವೆಲ್ಲ ಸೇರ್ಕೊಂಡು ನನ್ನ ಮೇಲೆ ಗುಬೆ ಕೂರಿಸ್ತಿದ್ದೀರಲ್ಲ, ಇದ್ರ ಮೇಲೆ ನಿಮ್ಮಿಷ್ಟ. ನಾನು ಹೋಗಂಗಿದ್ರೆ ಹೋಗ್ತೀನಿ, ನನಗೇನಾಗಬೇಕಾಗಿದೆ ನಿಮ್ಮನ್ನು ಕಟ್ಕೊಂಡು? ನಾನು ಹೋಗ್ತಾ ಇದ್ದೀನಿ ಈಗ.
ಗೀತಾ, ಎಲ್ಲಿಗೆ ಹೋಗ್ತಿದ್ಯಾ ನೀನು? ಎಲ್ಲಿಗೆ ಹೋಗ್ತಿದ್ಯಾ ಗೀತಾ? ನೋಡು, ನೀನೇನಾದ್ರೂ ಇಲ್ಲಿಂದ ಬಿಟ್ಟು ಹೋದ್ರೆ ನನ್ನ ಮೇಲೆ ಆಣೆ, ನಾನು ಬದುಕೇ ಇರೋದಿಲ್ಲ ಆಮೇಲೆ. ನನಗಿದು ಹೊಸ ಜಾಗ, ನನ್ನ ನೆನಪಿನ ಶಕ್ತಿ ಹೋಗಿದೆ ಅಂತ ಹೇಳ್ತಿದ್ದೀರ ಎಲ್ಲರೂ. ನನ್ನ ಪರಿಸ್ಥಿತಿ ಏನಂತ ಅರ್ಥ ಮಾಡ್ಕೊಂಡಿದ್ಯಾ? ಸದ್ಯದ ಪರಿಸ್ಥಿತಿಗೆ ನೀನು ನನ್ನನ್ನು ದೂರ ಮಾಡಿ ಹೋದ್ರೆ ನಾನು ಏನಾಗೋಗ್ತೀನೋ, ಹುಚ್ಚ ಹುಚ್ಚ ಹುಚ್ಚನಾಗೋಗ್ತೀನಿ ನಾನು.
ಚಿಕ್ಕಣ್ಣ, ಏನಕ್ಕೆ ಹಿಂಗೆಲ್ಲ ಮಾತಾಡ್ತಿದ್ದೀರಾ ನೀವು? ಹಾಗೆಲ್ಲ ಏನೂ ಆಗೋದಿಲ್ಲ. ನಿಮ್ಮಲ್ಲಿ ಚೆನ್ನಾಗೇ ನೋಡ್ಕೋತಾರೆ. ನಿಮ್ಮಮ್ಮ ಇದ್ದಾರೆ, ನಿಮ್ಮ ಹೆಂಡತಿ ಇದ್ದಾರೆ, ಶಿಲ್ಪ, ನಿಮ್ಮ ಮಗು ಇದೆ. ಎಲ್ಲರೂ ನಿಮ್ಮನ್ನ ತುಂಬ ಪ್ರೀತಿ ಮಾಡ್ತಾರೆ, ತುಂಬ ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಿ ನಾನು ಹೊರಗ್ನೋಳು, ನಾನು ಸಹಾಯ ಮಾಡಿದೆ ಅಷ್ಟೇ ನಿಮಗೆ. ನಾನು ಹೇಗೆ ನಿಮ್ಮನೆಯವಳಾಗ್ತೀನಿ? ಅದು ಅಲ್ಲದೆ ನನಗೂ ಅಪ್ಪ ಅಮ್ಮ ಇದ್ದಾರೆ, ನಂದು ಮನೆ ಇದೆ, ನಾನಲ್ಲಿ ಹೋಗ್ಬೇಕಾಗತ್ತೆ ಚಿಕ್ಕಣ್ಣ, ನಾನು ಹೊರಡ್ತೀನಿ.
ಬೇಡ ಗೀತಾ, ಬೇಡ, ಇಲ್ಲ ಇರು. ಇಲ್ಲ ಅಂತಂದ್ರೆ ನಾನೇ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ. ಪ್ಲೀಸ್ ದಯವಿಟ್ಟು ಕರ್ಕೊಂಡು ಹೋಗು.
ರೀ, ಯಾಕ್ರಿ ಹಿಂಗೆಲ್ಲ ಮಾತಾಡ್ತೀರಾ? ನಾನು ನಿಮ್ಮ ಹೆಂಡ್ತಿ ರೀ, ನಾನು ನಿಮ್ಮಲ್ಲಿ ತುಂಬ ಜೀವನ ಇಟ್ಕೊಂಡಿದ್ದೀನಿ. ನೀವು ನೋಡಿದ್ರೆ ನನ್ನನ್ನು ಬಿಟ್ಟು ಗೀತನ್ ಮನೆಗೆ ಹೋಗ್ತೀನಿ ಅಂತೀರಲ್ಲ, ಇದು ನ್ಯಾಯನಾ? ನನಗೊಂದು ಮಗುನ್ ಕೊಟ್ಬಿಟ್ಟು ನೀವು ಈ ರೀತಿ ಮಾಡೋದು ಧರ್ಮನಾ? ಇದು ಖಂಡಿತ ಸರಿಯಲ್ಲ. ಅನ್ಯಾಯ ಮಾಡ್ತಿದ್ದೀರ ನನಗೆ ನೀವು. ನಿಮ್ಮ ನೆನ್ಪಿನ ಶಕ್ತಿ ಹೋಗಿದೆ ನಿಜ, ಒಪ್ಕೋತೀನಿ. ಆದ್ರೆ ಮನ್ಸಂತ ಒಂದು ಇರುತ್ತಲ್ವಾ, ಅದು ಮುಚ್ಚೋಗ್ಬಿಟ್ಟಿದ್ಯಾ? ನೀವು ನನ್ನನ್ನು ಮಾತಾಡ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಮಾತ್ರ ಹೇಳ್ಬೇಡಿ, ಹೇಳ್ಬೇಡಿ. ನನಗಾಗ್ಲಿ ಅತ್ತೆಗಾಗ್ಲಿ ನಿಮ್ಮನ್ ಬಿಟ್ರೆ ಇನ್ಯಾರು ದಿಕ್ಕು? ನಿಮಗೆ ನೆನಪಿದ್ಯಾ? ಈ ಮನೆನ ನೀವು ಪ್ರೀತಿಯಿಂದ ಪ್ರೀತಿಯಿಂದ ನನಗೆ ಅಂತ ಕಟ್ಟಿಸ್ಕೊಟ್ರಿ. ಆದ್ರೆ ಅದೇ ಮನೆನ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಿದ್ದೀರಲ್ಲ, ನಿಮ್ ನೆನಪಿನ ಶಕ್ತಿ ಯಾವಾಗ ಬರುತ್ತೋ, ನನಗೆ ದುಃಖ ಯಾವಾಗ ಕಡಿಮೆ ಆಗುತ್ತೋ, ಗೊತ್ತಾಗ್ತಿಲ್ಲ. ನೀವು ನನ್ನ ಕಣ್ಮುಂದೆನಾದರೂ ಇದ್ರೆ ಒಂದು ರೀತಿ ಸಮಾಧಾನ ಇರುತ್ತೆ. ನೀವು ಹೋಗ್ಬಿಟ್ರೆ ಆಮೇಲೆ ನೀವು ನನ್ನಿಂದ ಪರ್ಮನೆಂಟಾಗಿ ದೂರ ಹೋಗ್ಬಿಡ್ತೀರೇನೋ ಅಂತ ಭಯ ಆಗ್ತಿದೆ. ದಯವಿಟ್ಟು ಹೋಗ್ಬೇಡ್ರಿ. ಗೀತಾ, ಗೀತಾ ಅವ್ರೆ, ನೀವು ಇಲ್ಲೇ ಇರಿ, ಪರವಾಗಿಲ್ಲ, ಇಲ್ಲೇ ಇರಿ, ಎಲ್ಲೂ ಹೋಗ್ಬೇಡಿ. ಅವ್ರಿಗೆ ಎಷ್ಟು ದಿನ ಆಗುತ್ತೋ ನೆನಪಿನ ಶಕ್ತಿ ಬರೋದಕ್ಕೆ, ಅಷ್ಟು ದಿನನೂ ಇಲ್ಲೇ ಇದ್ಬಿಡಿ. ಅವ್ರು ಹುಷಾರಾದ್ರೆ ಸಾಕು. ಶಿಲ್ಪ, ಅದಕ್ಕೆ ನಾನು ಹೇಳಿದ್ದು ಗೊತ್ತಾಯ್ತು ತಾನೇ ಏನಾಗುತ್ತೆ ಅಂತ. ನನಗೂ ಅರ್ಥ ಆಗುತ್ತೆ ನಿಮ್ಮ ಕಷ್ಟ ಏನು ಅಂತ. ಆದರೆ ಪರಿಸ್ಥಿತಿ ಚೆನ್ನಾಗಿಲ್ಲ ಸದ್ಯಕ್ಕೆ, ನೀವು ಸುಮ್ಮನಿರೋದೇ ಸರಿ. ಚಿಕ್ಕಣ್ಣ ಬನ್ನಿ, ನೀವು ಸ್ವಲ್ಪ ರೆಸ್ಟ್ ಮಾಡಿ ಮಾತ್ರೆ ಕೊಡ್ತೀನಿ. ನೀವು ಹೀಗೆಲ್ಲ ಎದ್ದು ಬರೋದು ಹೊರಗಡೆ ಇದೆಲ್ಲ ಸ್ಟ್ರೆಸ್ ಮಾಡ್ಕೋಬಾರ್ದು ಮೈಂಡ್ಗೆ. ನೀವು ಆದಷ್ಟು ರೆಸ್ಟ್ ಮಾಡಬೇಕು. ನಡೀರಿ.
ಹಾಗಿದ್ದ ನಾನು ರೆಸ್ಟ್ ಮಾಡ್ತೀನಿ, ಆದ್ರೆ ನೀನು ನನ್ನ ಬಿಟ್ಟು ಎಲ್ಲೂ ಹೋಗ್ಬೇಡ, ನನ್ನ ಜೊತೆಲೇ ಇರು.
ಸರಿ ಸರಿ ಆಯಿತು, ನಡೀರಿ. ಅಯ್ಯೋ, ಎಂಥ ಪರಿಸ್ಥಿತಿ ಬಂತಪ್ಪ ನಮ್ಮ ಮನೆಗೆ. ನನ್ನ ಮಗ ನನ್ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾವನಲ್ಲ, ಇದೆಂಥ ಗ್ರಾಚಾರ ಅಂತ. ಸುಮ್ಮನಿರವ ಶಿಲ್ಪ, ಅಳಬೇಡ, ಸುಮ್ಮನಿರು. ದೇವ್ರು ಹೆಂಗೆ ಹೆಂಗೆ ಹೇಳ್ತಾನೋ ಹಂಗೆ ಆಗೋದು. ಏನು ಮಾಡೋಕ್ಕಾಗ್ತದೆ ಗ್ರಾಚಾರ, ಎಲ್ಲ ಸರಿ ಹೋಗ್ದೆ, ಸುಮ್ಮನಿರು. ಅಲ್ಲ, ನಾನು ಆ ಹುಡುಗಿನ ಬೈದು ಏನಾನ ಮಾಡಿ ಓಡ್ಸೋಣ ಅನ್ಕೊಂಡೆ, ಆದರೆ ಇವಾಗ ಹೆಂಗೆ ಆಗ್ಬಿಟ್ಟೈತೆ ಅಂದರೆ ಆ ಹುಡುಗಿನೇ ಹೋಗ್ತೀನಿ ಅಂದ್ರು ನಾವೇನೆ ಬೇಡ ಕಣಮ್ಮ ಹೋಗ್ಬೇಡ, ಬೇಡ ಕಣಮ್ಮ ಹೋಗ್ಬೇಡ ಅಂತ ಬಲವಂತ ಮಾಡಿ ಇರಿಸ್ಕೊಳ್ಳಂಗೆ ಆಗ್ಬಿಟ್ಟೈತೆ ಪರಿಸ್ಥಿತಿ. ಅಯ್ಯೋ ಗ್ರಾಚಾರವೇ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರಮ್ಮ. ಹುಡೋಗು, ಅದು ಏನೇನೋ ತಂದವಳೆ ಆ ಹುಡುಗಿ ತರಿಸಿದ್ದೀನಿ, ಹೋಗಿ ಪೂಜೆಗೆ ಮತ್ತೆ ಅಡುಗೆ ಮಾಡಕ್ಕೆ ರೆಡಿ ಮಾಡ್ಕೊಳವ. ಇನ್ನೇನು ಮಾಡ್ತೀಯ, ಮಾಡೋಗು. ಸರಿ ಅತ್ತೆ, ಆಯ್ತು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋ ಆದಷ್ಟು ಬೇಗ ಬರುತ್ತೆ, ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.